ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ವಿಲೇಜ್ ಅಕೌಂಟೆಂಟ್ ಇದಕ್ಕೆ ಸಂಬಂಧಿಸಿದ ಸ್ಥಳೀಯ ಸಂಸ್ಥೆ, ವಿಶೇಷವಾಗಿ ಮಹಾನಗರ ಪಾಲಿಕೆ, ಅದಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಕರ್ನಾಟಕದಲ್ಲಿ ಏನದಂದ್ರ ಅದ್ರ ಮ್ಯಾಗ ಕೇಳಬಹುದಾದ ಪ್ರಶ್ನೋತ್ತರಗಳು. ಮಹಾನಗರ ಪಾಲಿಕೆ ಎನ್ನುವುದು ಘೋಷಣೆ ಆಗ್ಬೇಕಂದ್ರ ಮಹಾನಗರ ಪಾಲಿಕೆ ಇದನ್ನು ಘೋಷಣೆ ಮಾಡಬೇಕು ಅಂದ್ರೆ ಒಂದಿಷ್ಟು ಮಾನದಂಡಗಳು ಅದಾವ. ನಂಬರ್ ಒಂದನೇದ್ದು, ಜನಸಂಖ್ಯೆ ಮೂರು ಲಕ್ಷ ಹೊಂದಿರಬೇಕು. ಜನಸಂಖ್ಯೆ ಮೂರು ಲಕ್ಷ ಹೊಂದಿರಬೇಕು, ಇದು ಒಂದನೇ ಕಾನ್ಸೆಪ್ಟ್. ಎರಡನೆಯದು, ನಗರದ ಕಂದಾಯ ರೆವೆನ್ಯೂ ಆರು ಕೋಟಿ ಮೀರಿರಬೇಕು. ನಂಬರ್ ಮೂರು, ಜನಸಾಂದ್ರತೆ, ಆ ನಗರದ ಜನಸಾಂದ್ರತೆ ಡೆನ್ಸಿಟಿ, ಈ ಜನಸಾಂದ್ರತೆ ಎನ್ನುವುದು ಪ್ರತಿ ಚದುರ್ ಕಿಲೋಮೀಟರ್ಗೆ ಚದುರ್ ಕಿಲೋಮೀಟರ್ಕ ಮೂರು ಸಾವಿರ ಜನ ನೆಲೆಸಿರಬೇಕು. ಇದು ಇದರ ಕಾನ್ಸೆಪ್ಟ್ ಫಸ್ಟ್. ಈ ಮಾನದಂಡಗಳು ಇದ್ದು ಮಹಾನಗರ ಪಾಲಿಕೆಯ ಸದಸ್ಯರಿಗೆ ಏನನ್ನಬೇಕು ಮತ್ತು ಅದರ ಅಧ್ಯಕ್ಷರಿಗೆ ಏನನ್ನಬೇಕು? ಸದಸ್ಯರುಗಳಿಗೆ ಕೌನ್ಸಿಲರ್ಗಳು ಅಂತೇಳಿ ಕರೀತಾರೆ. ಹಾಗಾದರೆ ಅಧ್ಯಕ್ಷನಿಗೆ ಏನಂತಾರಂದ್ರೆ ಮೇಯರ್ ಅಥವಾ ಮಹಾಪೌರ ಅಂತೇಳಿ ಕರೀತಾರೆ. ಮೇಯರ್ ಅಥವಾ ಮಹಾಪೌರ. ಮಹಾಪೌರ. ಇಲ್ಲೊಂದು ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ್ರು ಕ್ವಶನ್, ಬೆಂಗಳೂರಿನ ಪ್ರಥಮ ಪ್ರಜೆ ಯಾರು ಅಂದ್ರ ಬೆಂಗಳೂರಿನ ಮಹಾಪೌರ ಅಥವಾ ಮೇಯರ್. ಭಾರತದ ಪ್ರಥಮ ಪ್ರಜೆ ರಾಷ್ಟ್ರಪತಿ, ರಾಜ್ಯದ ಪ್ರಥಮ ಪ್ರಜೆ ರಾಜ್ಯಪಾಲ, ಜಿಲ್ಲೆಯ ಪ್ರಥಮ ಪ್ರಜೆ ಜಡ್ಪಿ ಅಧ್ಯಕ್ಷ, ನಗರದ ಪ್ರಥಮ ಪ್ರಜೆ ಮೇಯರ್, ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆ ಜಿ ಪಿ ಅಧ್ಯಕ್ಷ, ತಾಲೂಕಿನ ಪ್ರಥಮ ಪ್ರಜೆ ಟಿ ಪಿ ಅಧ್ಯಕ್ಷ, ಜಿಲ್ಲಾ ಏನದ ಪ್ರಥಮ ಪ್ರಜೆ ಅಂದ್ರೆ ಒಂದು ಜಿಲ್ಲೆಗೆ ತಗೊಂಡು ಅಂದ್ರೆ ಜಡ್ ಪಿ ಅಧ್ಯಕ್ಷ, ಹಿಂಗಿರ್ತದ. ಇನ್ನ ಕರ್ನಾಟಕದಲ್ಲಿ ಒಟ್ಟು ಟೋಟಲ್ ಎಷ್ಟು ಮಹಾನಗರ ಪಾಲಿಕೆಗಳದಾವ ಅಂತಂದ್ರೆ ಹನ್ನೊಂದು ಮಹಾನಗರ ಪಾಲಿಕೆಗಳು. ಭಾರತದಲ್ಲಿ ಮೊದಲ ಮಹಾನಗರ ಪಾಲಿಕೆ ಯಾವುದು ಅಂತ ಕೇಳಿದ್ರು ಅಂದ್ರ ಮೊದಲ ಮಹಾನಗರ ಪಾಲಿಕೆ ಚೆನ್ನೈ. ಇದು ನಾವು ಹೇಳಬರ್ಬೇಕು. ಎನ್ ಕರ್ನಾಟಕದಲ್ಲಿ ಇರುವ ಹನ್ನೊಂದು ಮಹಾನಗರ ಪಾಲಿಕೆಗಳನ್ನು ಕರೆಕ್ಟಾಗಿ ಗೊತ್ತಿರಬೇಕು. ಫಸ್ಟ್ ಕಲಬುರ್ಗಿ, ಕಲಬುರ್ಗಿ ಇದು ಆದ ಬಳಿಕ ವಿಜಯಪುರ, ವಿಜಯಪುರ ಆದ ಬಳಿಕ ಬೆಳಗಾವ್, ಬೆಳಗಾವ್ ಆದ ಬಳಿಕ ಬಳ್ಳಾರಿ, ಅಂಡ್ ನೆಕ್ಸ್ಟ್ ಹುಬ್ಬಳ್ಳಿ ಧಾರವಾಡ, ಒಂದೇ ರೀ ಇದು ಹುಬ್ಬಳ್ಳಿ ಡ್ಯಾಶ್ ಧಾರವಾಡ, ಬಳ್ಳಾರಿ ಹುಬ್ಬಳ್ಳಿ ಧಾರವಾಡ, ಅದಕ್ಕೆ ಒಂದಕ್ಕೆ ಕನ್ಸಿಡರ್ ಮಾಡಬೇಕು. ಅದು ಆದ ಬಳಿಕ ಶಿವ ದಾವಣಗೆರೆ, ದಾವಣಗೆರೆ ಆದ ಬಳಿಕ ಶಿವಮೊಗ್ಗ, ಎಲ್ ಶಿವಮೊಗ್ಗ ಆದ ಬಳಿಕ ಚಿಕ್ಕಮಗಳೂರು. ನೆಕ್ಸ್ಟ್ ಏನಂದ್ರ ಅದು ಆದ ಬಳಿಕ ಮೈಸೂರು, ಮೈಸೂರು ಆಗನ ಬೃಹತ್ ಬೆಂಗಳೂರು, ಬೆಂಗಳೂರು ಏನ ಒಂದು ತುಮಕೂರು. ಒಂದು ಎರಡು ಮೂರು ಕಲಬುರಗಿ, ವಿಜಯಪುರ, ಬೆಳಗಾವ, ನಾಲ್ಕು ಬಳ್ಳಾರಿ, ಐದು ಹುಬ್ಬಳ್ಳಿ ಧಾರವಾಡ, ಆರು ದಾವಣಗೆರೆ, ಏಳು ಶಿವಮೊಗ್ಗ, ಎಂಟು ಚಿಕ್ಕಮಗಳೂರು, ಒಂಬತ್ತು ತುಮಕೂರು, ಹತ್ತು ಬೃಹತ್ ಬೆಂಗಳೂರು, ಹನ್ನೊಂದು ಮೈಸೂರು. ಹತ್ತು ಮಹಾನಗರ ಪಾಲಿಕೆ, ಒಂದು ಬೃಹತ್ ಬೆಂಗಳೂರು, ಎರಡೂ ಕೂಡಿಕೆಸಂದ್ರೆ ಎಷ್ಟಾಗಿದ್ದು. ಇನ್ನ ನಗರ ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆ ಅಂತೇಳಿ ಎರಡು ವರ್ಗೀಕರಣ ಮಾಡ್ತೀವಿ ನಾವು. ಒಂದು ಗ್ರಾಮೀಣ ಸ್ಥಳೀಯ ಸಂಸ್ಥೆ, LOCAL BODIES ಸ್ಥಳೀಯ ಸಂಸ್ಥೆ, ಇನ್ನ ಒಂದು ನಗರ ಸ್ಥಳೀಯ ಸಂಸ್ಥೆ, ಸ್ಥಳೀಯ ಸಂಸ್ಥೆ ಅಂತೇಳಿ ಎರಡು ವರ್ಗೀಕರಣ ಮಾಡ್ತೀವಿ. ಇವು ಎರಡೂ ಏನು ಅಂದ್ರ ಸ್ಥಳೀಯ ಸಂಸ್ಥೆಯ ಭಾಗಗಳು, LOCAL BODIES. ಇಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಲ್ಲಿ ಏನದಂದ್ರ ಏನೇನು ಒಳಗೊಂಡವ ಅನ್ನೋದು, ಗ್ರಾಮ ಪಂಚಾಯತಿ ಜಿ ಪಿ ಅದ, ತಾಲೂಕ ಪಂಚಾಯತಿ ಟಿ ಪಿ ಅದ, ಜಿಲ್ಲಾ ಪಂಚಾಯತಿ ಝಡ್ ಪಿ ಅದ. ಹಾಗಾದರೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಏನೇನು ಬರ್ತಾವಂದ್ರೆ ಒಂದನೇದ್ದು ಮಹಾನಗರ ಪಾಲಿಕೆ ಅಂತ ಬರ್ತದೆ.
ಪಾಲಿಕೆ. ಎರಡನೆಯದ್ದು ನಗರ ಪಾಲಿಕೆ ಅಂತ ಹೇಳಿ ಬರ್ತದೆ, ನಗರ ಪಾಲಿಕೆ ಜಿಲ್ಲಾ ಆಗ್ತದೆ. ಹಾಗಾದರೆ ಪುರಸಭೆ, ಪಟ್ಟಣ ಪಂಚಾಯಿತಿ ಅಂತೇಳಿ ಇವೆಲ್ಲ ಏನಂದ್ರ ನಗರ ಸ್ಥಳೀಯ ಸಂಸ್ಥೆದಾಗ ಬರ್ತಾವ್ರಿ. ಪಟ್ಟಣ ಪಂಚಾಯತ್ ಎರಡಕ್ಕೂ ಮತ್ತೇನ್ ಡಿಫ್ರೆನ್ಸ್ ಕೇಳ್ತಾರ ಅಂತ ಕೇಳ್ತಾರ. ಈ ನಗರ ಸ್ಥಳೀಯ ಒಟ್ಟ ಸ್ಥಳೀಯ ಸಂಸ್ಥೆಗಳದು LOCAL BODIES ಇಲೆಕ್ಷನ್ ನಡೆಸೋರೇ ರಾಜ್ಯ ಚುನಾವಣಾ ಆಯೋಗ ನಡೆಸ್ತದ. ಅಂದ್ರೆ ಅವರ ಆದೇಶದ ಮೇಲೆ ಸರ್ಕಾರನೇ ನಡೆಸಿದ್ರು ರಾಜ್ಯ ಚುನಾವಣಾ ಆಯೋಗ ಇವುಗಳ ಚುನಾವಣೆಗೆ ಜವಾಬ್ದಾರಿ ಹೊಂದಿರುತ್ತದೆ. ಗ್ರಾಮೀಣ ಸ್ಥಳೀಯ ಸಂಸ್ಥೆ ಎನ್ನುವುದನ್ನು ಶಾಸನಬದ್ಧಗೊಳಿಸಿರುವುದು ಸಂವಿಧಾನದ ಎಪ್ಪತ್ಮೂರನೆಯ ತಿದ್ದುಪಡಿ ಹತ್ತೊಂಬತ್ ನೂರ ತೊಂಬತ್ತೆರಡು. ನಗರ ಸ್ಥಳೀಯ ಸಂಸ್ಥೆಗಳನ್ನು ಶಾಸನಬದ್ಧಗೊಳಿಸಿರುವುದು ಎಪ್ಪತ್ನಾಲ್ಕನೆಯ ತಿದ್ದುಪಡಿ ಹತ್ತೊಂಬತ್ ನೂರ ತೊಂಬತ್ತೆರಡೇ ರೀ, ಅದನ್ನು ನೈನ್ಟೀನ್ ನೈಂಟಿ ಟೂ ಆಕ್ಟ್ ಅದು. ಮುಂದೆ ಜಾರಿಗೆ ಬಂದು ತೊಂಬತ್ಮೂರು ಪಂಚಾಯತ್ ರಾಜ್ ಅಧಿನಿಯಮ ಹಿಂಗಾಯ್ತು. ಹಾಗಾದರೆ ಇದರಿಂದ ಏನಂದ್ರೆ ಸಂವಿಧಾನದೊಳಗ ಯಾವ ಅನುಸೂಚಿ ಅಥವಾ ಶೆಡ್ಯೂಲ್ ರಚನೆ ಆಯಿತು? ಸಂವಿಧಾನದ ಹನ್ನೊಂದು, ಇದರೊಳಗ ಅನುಸೂಚಿ ಹನ್ನೆರಡನೆಯದ್ದು ರಚನೆಯಾಯಿತು. ಹನ್ನೆರಡನೇ ಅನುಸೂಚಿ ಅಂದ್ರೆ ಎಪ್ಪತ್ನಾಲ್ಕನೇ ತಿದ್ದುಪಡಿ. ಇದು ಎದರ ಬಗ್ಗೆ ಹೇಳ್ತದ? ಪಂಚಾಯತ್ ರಾಜ್ ವ್ಯವಸ್ಥೆ ಅಂತಾರೆ ಇದಕ್ಕ. ಇದಕ್ಕ ಪಂಚಾಯತ್ ರಾಜ್ ಅಂತಾರೆ. ಇವು ಇವಕ್ಕ ಮುನ್ಸಿಪಲ್ ಕಾರ್ಪೊರೇಷನ್ ಅಂತೇಳಿ ಕರೀತಾರ. ಮುನ್ಸಿಪಲ್ ಕಾರ್ಪೊರೇಷನ್ ಈ ವರ್ಡ್ ಯೂಸ್ ಮಾಡ್ತಾರೆ. ಹಾಗಾದರೆ ಇದರ ವಿಧಿಗಳು ಎಷ್ಟು ಅಂದ್ರೆ ಎರಡು ನೂರ ನಲವತ್ಮೂರರಿಂದ ಟೂ ಫಾರ್ಟಿ ತ್ರೀ ಓ, ಇದರೊಳಗ ಟೂ ಫಾರ್ಟಿ ತ್ರೀ ಪಿ ದಿಂದ two forty three Z G. ಇದಕ್ಕೆ ಇಪ್ಪತ್ತೊಂಬತ್ತು ವಿಷಯಗಳ ಮೇಲೆ ಅಧಿಕಾರವನ್ನು ನೀಡಲಾಗಿದೆ. ಇದಕ್ಕೆ ಹದಿನೆಂಟು ವಿಷಯಗಳ ಮೇಲೆ ಅಧಿಕಾರ ನೀಡಲಾಗಿದೆ. ಇದಕ್ಕೆ ಸದಸ್ಯನಾಗಲು ಇವು ಯಾವರೇ ಯಾಕಿರ್ಲಕ್ರಿ, ಸದ ವಯೋಮಿತಿ ಇಪ್ಪತ್ತೊಂದು ವರ್ಷ ಬೇಕು. ಇದರದನ್ನು ಸದಸ್ಯ ಆಗಲಿಕ್ಕೆ ಇವು ಯಾವನೇನು ಇಪ್ಪತ್ತೊಂದು ವರ್ಷ ಬೇಕು. ಅಧಿಕಾರದ ಅವಧಿ ಐದು ವರ್ಷ. ಅಧಿಕಾರದ ಅವಧಿ ಐದು ವರ್ಷ. ಇಲ್ಲೊಂದು ಕಾಮೆಂಟ್ಸ್ ಬಾಕ್ಸ್ನ ಆನ್ಸರ್ ಮಾಡ್ಬೇಕು ತಾವು. ಜಿಲ್ಲಾ ಪಂಚಾಯತಿಯನ್ನು ಯಾರು ವಿಸರ್ಜನೆ ಮಾಡುತ್ತಾರೆ? Who dissolves? ಜಿಲ್ಲಾ ಪಂಚಾಯತಿಯನ್ನು ವಿಸರ್ಜನೆ ಮಾಡುವ ಅಧಿಕಾರ ಯಾರು ಹೊಂದಿದ್ದಾರೆ? ಇದಕ್ಕೆ ತಾವು ಆನ್ಸರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.